ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನೀವು ಯಾವಾಗ ಫೋನ್ ಅಥವಾ ಮೆಸೇಜನ್ನು ಮಾಡ್ತೀರಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ. ನಾನು ತುಂಬ ಕಾಯ್ತಾ ಇದ್ದೀನಿ, ಯಾವಾಗ ಫೋನ್ ಮಾಡ್ತೀರಾ ಅಥವಾ ಮೆಸೇಜ್ ಆದರೂ ಯಾವಾಗ ಮಾಡ್ತೀರಾ ಅನ್ನುವಂತಹ ಒಂದು ನಿರೀಕ್ಷೆಯಲ್ಲಿರುವಂತಹ ವ್ಯಕ್ತಿಗಳಿಗೆ ಈ ರೀಡಿಂಗ್ ಅನ್ವಯ ಆಗುತ್ತೆ. ಪ್ರೀತಿಯ ವಿಚಾರದಲ್ಲಿ ಸುಮಾರು ಜನರು ವೆಯ್ಟಿಂಗಲ್ಲೇ ಇರ್ತೀರ. ಯಾಕಂದರೆ ಫೋನ್ ಇರಲ್ಲ, ಮತ್ತು ಕಮ್ಯುನಿಕೇಷನ್ ಸರಿಯಾಗಿ ಇರಲ್ಲ, ಮತ್ತು ಒಂದು ರೀತಿಯ ಒಂದು ಮೆಸೇಜ್ ಕೂಡ ಇರಲ್ಲ. ಸೊ ಅಂತಹ ಸಂದರ್ಭದಲ್ಲಿ ಕೆಲವೊಬ್ಬರು ವ್ಯಕ್ತಿಗಳು ಏನು ಮಾಡ್ತೀರಾ ಅಂದರೆ, ಯೂನಿವರ್ಸಿನಲ್ಲಿ ಫೋನ್ ಅಥವಾ ಮೆಸೇಜನ್ನು ಯಾವಾಗ ಮಾಡ್ತೀರಾ ಅನ್ನುವಂತಹ ಒಂದು ಬಿಗ್ ಕ್ವಶನ್ ಮಾರ್ಕನ್ನು ಇಟ್ಕೊಂಡು ಕಾಯ್ತಾ ಇರ್ತೀರ. ಸೊ ಅದು ಅಲ್ದಿರ ಇದು ಒಂದು ಕಾಮೆಂಟ್ ಸೆಕ್ಷನಲ್ಲಿ ಬಂದಿರುವಂತಹ ಒಂದು ಕಾನ್ಸೆಪ್ಟ್ ಆಗಿರುತ್ತೆ. ಸೊ ಈ ತರಹದ ಒಂದು ರೀಡಿಂಗನ್ನು ಮಾಡಿ ಅನ್ನುವಂತಹ ರಿಕ್ವೆಸ್ಟ್ ಬಂದಿರೋದ್ರಿಂದ ನಾನು ಈ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರತ್ತೆ. ಸೊ ಮೇಡಮ್, ಇವಾಗ ರಿಕ್ವೆಸ್ಟ್ ಬಂತು, ರಿಕ್ವೆಸ್ಟ್ ರೀಡಿಂಗನ್ನು ನೀವು ಮಾಡ್ತಾ ಇದ್ದೀರಾ, ಅವರೊಬ್ಬರಿಗೆ ಅನ್ವಯ ಆಗತ್ತಾ ಅಂದರೆ ಖಂಡಿತವಾಗಿಯೂ ಇಲ್ಲ. ಅವರು ಈ ತರಹದ ಒಂದು ರೀಡಿಂಗನ್ನು ಮಾಡಿ ಅನ್ನುವಂತಹ ಒಂದು ಕಾನ್ಸೆಪ್ಟಿನ ಒಂದು ಎಕ್ಸ್ಪೆಕ್ಟೇಷನ್ಸ್ ಅವ್ರಿಗೆ ಇರುತ್ತೆ. ಸೊ ಆ ಕಾರಣಗಳಿಗೋಸ್ಕರವಾಗಿ ಇಡೀ ಯೂನಿವರ್ಸಿಗೆ ಸಂಬಂಧಪಟ್ಟಂತಹ ರೀಡಿಂಗೇ ಆಗಿರುತ್ತೆ. ಓಕೆ, ಸೊ ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ಬುಕ್ ಮಾಡ್ಕೋಬಹುದು. ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಿಮಗೆ ಎರಡು ಆಪ್ಷನ್ ಇದೆ. ಸ್ಕೈ ಬ್ಲೂ ಇರುವಂತಹ ನೈಲ್ ಪಾಲಿಶನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಇದು ಪೈಲ್ ನಂಬರ್ 1 ಆಗಿರುತ್ತೆ. ಪರ್ಪಲ್ ಕಲರ್ ಇರುವಂತಹ ನೈಲ್ ಪಾಲಿಶನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡಿಕೊಳ್ಳುವಾಗ ಈ ಎರಡು ಕಲರಿನಲ್ಲಿ ಯಾವ ಕಲರ್ ನಿಮಗೆ ತುಂಬ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಕಲರ್ನ ನೈಲ್ ಪಾಲಿಶನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಯಾವಾಗ ನೀವು ಮೆಸೇಜ್ ಅಥವಾ ಕಾಲನ್ನು ಮಾಡ್ತೀರಾ ಅಥವಾ ಕಮ್ಯುನಿಕೇಷನ್ಸ್ಗೆ ಸಿಗ್ತೀರಾ ಅನ್ನುವಂತಹ ಪ್ರಶ್ನೆಗಳು ನಿಮ್ಮಲ್ಲಿ ಇದ್ದರೆ ಅಂತಹ ಪ್ರಶ್ನೆಗಳಿಗೆ ನೀವು ಉತ್ತರವನ್ನ ಈ ರೀಡಿಂಗಲ್ಲಿ ಪಡ್ಕೋಬಹುದು. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲಿನ Timings ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲಿನ Timings ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. Sky blue, ಯಾರೆಲ್ಲ ಸ್ಕೈ ಬ್ಲೂ ಇರುವಂತಹ ನೈಲ್ ಪಾಲಿಶ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ. ಸೊ ಸೆಲೆಕ್ಟ್ ಏನೋ ಆಯಿತು. ಸೊ ನಿಮ್ಮ ಪರ್ಸನ್ಗಳನ್ನು ಮನಸ್ಸಿನಲ್ಲಿ ನೆನಪಿಸ್ಕೊಳ್ಳಿ. ಯಾರು ನಿಮಗೆ ಕಾಲ್ ಮಾಡಬೇಕು ಅಥವಾ ಮೆಸೇಜ್ ಮಾಡಬೇಕು ಅನ್ನುವಂತಹ ನಿರೀಕ್ಷೆಯಲ್ಲಿ ನೀವಿದ್ದೀರೋ ಅವರನ್ನು ನೆನಪಿಸ್ಕೊಳ್ಳಿ. ನೆನಪಿಸ್ಕೊಳ್ಳೋದ್ರ ಮೂಲಕ ಈ ರೀಡಿಂಗನ್ನು ನೋಡಿ. ಓಕೆ, ಸೊ ಸ್ಪಿರಿಟ್ಸ್, ನೀವು ಯಾವಾಗ ಕಾಲ್ ಅಥವಾ ಮೆಸೇಜನ್ನು ಮಾಡ್ತೀರಾ, ನಾನು ತುಂಬ ನಿಮಗೋಸ್ಕರವಾಗಿ ಕಾಯ್ತಾ ಇದ್ದೀನಿ ಅನ್ನುವಂತಹ ಪ್ರಶ್ನೆಗೆ ಪೈಲ್ ನಂಬರ್ 1 ಅವರಿಗೆ ಏನು ಉತ್ತರ ಕೊಡ್ತೀರಾ spirits? Okay, very good. Oh my goodness, ನಿಮಗೆ ಎರಡು ಕಾರ್ಡ್ಗಳು ಬಂದಿದೆ ನೋಡಿ, ಕರೆಕ್ಟಾ? ಓಕೆ, ಇದರ ಎಕ್ಸ್ಪ್ಲನೇಷನ್ ಏನು? ನಿಮ್ಮ ಪರ್ಸನ್ಗಳು ನಿಮಗೆ ಏನು ಹೇಳ್ತಾ ಇದ್ದಾರೆ, ನೀವು ಯಾವಾಗ ಕಾಲ್ ಅಥವಾ ಮೆಸೇಜನ್ನು ಮಾಡ್ತೀಯಾ ಅನ್ನುವಂತಹ ಪ್ರಶ್ನೆಗೆ ಅವ್ರು ಹೇಳ್ತಾ ಇರೋದು ಟೆನ್ಷನ್ ಮತ್ತು ಕಾನ್ಫ್ಲಿಕ್ಟ್. ಪ್ರೀತಿಯ ವಿಚಾರದಲ್ಲಿ ಟೆನ್ಷನ್ ಮತ್ತು ಇಬ್ಬರಲ್ಲಿಯೂ ಕೂಡ ಕಾನ್ಫ್ಲಿಕ್ಟ್ಗಳಿದೆ, ಆರ್ಗ್ಯುಮೆಂಟ್ಸ್ಗಳಿರುವಂತಹದ್ದು, ಮತ್ತು ನಾವೇ ಸರಿ ಅನ್ನುವಂತಹ ರೀತಿಯ ಭಾವನೆ ನಮ್ಮಲ್ಲಿ ಇದೆ. ಅದೆಲ್ಲವನ್ನ ನಾವು ಯಾವಾಗ ಕ್ಲಿಯರ್ ಮಾಡ್ಕೊತೀವೋ ಆವಾಗ ಮಾತ್ರವೇ ನಾವು ಫೋನ್ ಅಥವಾ ಮೆಸೇಜನ್ನು ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅನ್ನುವಂತಹ ಒಂದು ಮೆಸೇಜನ್ನು ನಿಮಗೋಸ್ಕರವಾಗಿ ಕೊಡ್ತಾ ಇದ್ದಾರೆ. ಸೊ ಇದು ಹೇಗೆ ನನಗೆ ಅರ್ಥ ಆಗತ್ತೆ ಮೇಡಮ್ ಅನ್ನೋದಾದ್ರೆ, ನಾನು ಮತ್ತೆ ಕೆಲವೊಂದು ಕಾರ್ಡ್ಸ್ಗಳ ಮೂಲಕ ನಿಮಗೆ ಕ್ಲಾರಿಫಿಕೇಶನ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ಓಕೆ, ಸೊ ಸ್ಪಿರಿಟ್ ಅವ್ರು ಹೇಳ್ತಾ ಇರೋದೇನಂದ್ರೆ, ಯಾವಾಗ ನೀನು ಫೋನ್ ಅಥವಾ ಮೆಸೇಜ್ ಅನ್ನು ಮಾಡ್ತೀಯಾ, ನಾನು ನಿನ್ಗೋಸ್ಕರವಾಗಿ ಕಾಯ್ತಾ ಇದ್ದೀನಿ ಅಂದ್ರೆ, ನಮ್ಮಿಬ್ಬರ ನಡುವೆ ತುಂಬಾ ಭಿನ್ನಾಭಿಪ್ರಾಯ ಇದೆ, ಕಾನ್ಫ್ಲಿಕ್ಟ್ಗಳಿದೆ, ಆರ್ಗ್ಯುಮೆಂಟ್ಸ್ಗಳಿದೆ, ನಾವಿಬ್ಬರೂ ಕೂಡ ನಾವೇ ಸರಿ ಅನ್ನುವಂತಹ ರೀತಿಯಲ್ಲಿ ಇದ್ದೀವಿ, ಇದೆಲ್ಲವೂ ಯಾವಾಗ ಸರಿ ಹೋಗುತ್ತೋ ಆವಾಗ ನೋಡೋಣ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಸೊ ಹಾಗಿದ್ರೆ ಇದರ ಸಮ್ ಡೀಟೇಲ್ಸ್ ಅನ್ನ ಕೊಡಿ ಸ್ಪಿರಿಟ್ಸ್. ಪೈಲ್ ನಂಬರ್ 1 ಅವರ ಡೀಟೇಲ್ಸ್ ಏನಿದೆ? ಚೇಂಜ್. ಹೌದು, ಎಲ್ಲವೂ ಕೂಡ ಚೇಂಜ್ ಆಗೋದಕ್ಕೆ ತನ್ನದೇ ಆದಂತಹ ಒಂದು ಟೈಮ್ ಅನ್ನೋದು ಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ರೀಜನರೇಷನ್ ಆಗ್ಬೇಕು ಅಥವಾ ಗ್ರೋತ್ ಆಗ್ಬೇಕು ಅಂದ್ರೆ ಎಲ್ಲ ವಿಚಾರಗಳಲ್ಲಿಯೂ ಕೂಡ ಕ್ಲಾರಿಟಿ ಅನ್ನೋದು ಬೇಕು. ಆಗ ಮಾತ್ರವೇ ನಾನು ನಿಮಗೆ ಫೋನ್ ಅಥವಾ ಮೆಸೇಜ್ ಅನ್ನ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಅಡಿಕ್ಷನ್. ತುಂಬಾ ಅಡಿಕ್ಷನ್ಸ್ ನಿಮ್ಮಲ್ಲಿ ಇರುವಂತಹದ್ದು. ಈ ವಿಚಾರಗಳಲ್ಲಿ ಏನು ಅಡಿಕ್ಷನ್ಸ್ ಅನ್ನೋದಾದ್ರೆ, ಕೆಲವೊಂದು ಇಬ್ಬರಲ್ಲಿಯೂ ಕೂಡ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಒಂದು ಟಾಕ್ಸಿಕ್ ಅಟ್ಯಾಚ್ಮೆಂಟ್ ಅನ್ನೋದು ಇದ್ದೇ ಇದೆ. ಸೊ ಅದನ್ನ ಬಿಟ್ಟು ಇರೋದಕ್ಕೆ ಆಗಲ್ಲ. ಮತ್ತೆ ಇನ್ನೊಂದು ಏನಂದ್ರೆ, ಫೋನ್ ಕಾಲ್ಸ್ ಅನ್ನ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ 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 ಅಂತ ನೀವು ಅಬ್ಸೆಷನ್ಸ್ ಅಲ್ಲಿ ಇರ್ತೀರಾ, ಒಂದು ಅಟ್ಯಾಚ್ಮೆಂಟ್ ಅಲ್ಲಿ ಇರ್ತೀರಾ. ಆ ಅಟ್ಯಾಚ್ಮೆಂಟ್ ಅಲ್ಲಿ ಇರೋದ್ರಿಂದ ತುಂಬಾ ಚೇಂಜಸ್ಗಳು ನಿಮ್ಮಲ್ಲಿ ಆಗಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಯಾಕೆ ಅಂದರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಓವರ್ ಅಡಿಕ್ಷನ್ಸ್ ಯಾವಾಗ ಆಗುತ್ತೋ ಇನ್ನೊಬ್ಬರಿಗೆ ಅದು ಉಸಿರುಗಟ್ಟಿಸುವಂತಹ ರೀತಿಯಲ್ಲಿ ಇರತ್ತೆ. ಸೊ ಅದಕ್ಕೋಸ್ಕರವಾಗಿ ಅವ್ರು ಹೇಳ್ತಾ ಇರೋದು ಏನಂದ್ರೆ, ತುಂಬಾ ಚೇಂಜಸ್ ಅನ್ನ ಮಾಡ್ಕೋಬೇಕು ಜೀವನದಲ್ಲಿ. ತುಂಬಾ ಚೇಂಜಸ್ ಅನ್ನ ಮಾಡ್ಕೊಂಡಾಗ ಮಾತ್ರ, ಈ ಟಾಕ್ಸಿಕ್ ಅಟ್ಯಾಚ್ಮೆಂಟ್ಗಳನ್ನ ಬಿಟ್ಟಾಗ ಮಾತ್ರವೇ ನಾವು ಒಂದು ರೀತಿಯಲ್ಲಿ ಫೋನ್ ಕಾಲ್ ಅಥವಾ ಮೆಸೇಜ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಅಥವಾ ಫೋನ್ ಕಾಲ್ ಅಥವಾ ಮೆಸೇಜ್ ಅನ್ನ ಯಾವಾಗ ಮಾಡ್ತಾರೆ ಅನ್ನೋದಕ್ಕೆ ಕ್ಲಿಯರ್ ಕಟ್ ಆದಂತಹ ಆನ್ಸರ್ ಅವ್ರು ಏನ್ ಹೇಳ್ತಾರೆ ಹಾಗಿದ್ರೆ ಸ್ಪಿರಿಟ್ಸ್? ಇನ್ನೊಂದು ಲಾಸ್ಟ್ ಕಾರ್ಡ್. ಓಕೆ, ಇನ್ನೊಂದು ಲಾಸ್ಟ್ ಕಾರ್ಡ್ ಅಂದ್ರೆ ಹೌದು, ಫೋನ್ ಕಾಲ್ ಮತ್ತೆ ಮೆಸೇಜ್ ಅನ್ನ ಮಾಡ್ತಾರೆ. ಒಂದು ಕೆಲವೊಬ್ಬರಿಗೆ ಅಷ್ಟು ಬೇಗ ಅಂತೂ ಇಲ್ಲ, ಕೆಲವೊಬ್ರು ವೆಯ್ಟ್ ಮಾಡ್ಬೇಕಾಗತ್ತೆ. ಮತ್ತೆ ಕೆಲವೊಬ್ಬರಿಗೆ ಏನಂದ್ರೆ ಬೇಗನೆ ಅವರು ಕಾಲ್ ಅಥವಾ ಮೆಸೇಜ್ ಅನ್ನ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಅಂದ್ರೆ ಏನು ಅಂದ್ರೆ, ಕೆಲವೊಂದು ವಿಚಾರಗಳು ಕ್ಲಾರಿಟಿಯನ್ನ ಸಿಕ್ಕ ತಕ್ಷಣವೇ ಅವರು ನಿಮ್ಮ ಕಮ್ಯುನಿಕೇಶನ್ಸ್ಗೆ ಖಂಡಿತವಾಗಿಯೂ ಬರ್ತಾರೆ. ನೀವೇನು ಒಂದು ಅಡಿಕ್ಷನ್ಸ್ ಅನ್ನ ಇಟ್ಕೊಂಡು ವೆಯ್ಟ್ ಅನ್ನ ಮಾಡ್ತಾ ಇದ್ದೋ, ಅಬ್ಸೆಷನ್ಸ್ ಅನ್ನ ಮಾಡ್ಕೋತಾ ಇದ್ದೀರೋ ಅಷ್ಟು ಈಸಿಯಾಗಿ ಆಗೋದಿಲ್ಲ. ಕೆಲವೊಂದು ಚೇಂಜಸ್ಗಳು ಆದಾಗ, ನಿಮ್ಮ ಲವ್ ಲೈಫಿನಲ್ಲಿ ಕೆಲವೊಂದು ಚೇಂಜಸ್ಗಳು ಆದಾಗ ಖಂಡಿತವಾಗಿಯೂ ಅವರು ನಿಮ್ಗೆ ಫೋನ್ ಅಥವಾ ಮೆಸೇಜ್ ಅನ್ನ ಮಾಡೇ ಮಾಡ್ತಾರೆ. ಓಕೆ, ಸೊ ಮಾಡ್ತಾರೋ ಇಲ್ವೋ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಖಂಡಿತವಾಗಿಯೂ ಸಿಕ್ಕಿದೆ ನಿಮ್ಗೆ. ಆದ್ರೆ ಎಕ್ಸಾಕ್ಟ್ ಆಗಿ ಯಾವಾಗ ಮಾಡ್ತಾರೆ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಕೆಲವೊಬ್ಬರಿಗೆ ಹೇಳೋದಾದ್ರೆ, ನಾನು ಯಾವಾಗ ಮಾಡ್ತಾರೆ ಅನ್ನೋದಾದ್ರೆ ಒಂದು 5ರಿಂದ 12 ವಾರಗಳಲ್ಲಿ ಕೆಲವೊಬ್ಬರಿಗೆ ಯೂನಿವರ್ಸ್ನಲ್ಲಿ ಫೋನ್ ಅಥವಾ ಟೆಕ್ಸ್ಟ್ ಮೆಸೇಜ್ಗಳು ಬರುವಂತಹ ಸಾಧ್ಯತೆಗಳು ಇದೆ. ಒಂದು 5 ವಾರದಿಂದ 12 ವಾರ ಅಥವಾ 15 ವಾರಗಳ ಒಳಗಡೆಗೆ ನಿಮಗೆ ಟೆಕ್ಸ್ಟ್ ಅಥವಾ ಫೋನ್ ಮೆಸೇಜ್ ಬರುವಂತಹ ಸಾಧ್ಯತೆಗಳಿರತ್ತೆ. ಸ್ಪಿರಿಟ್ಸ್ಗಳು ಯಾರಿಗೆ ಯಾವ ಮೆಸೇಜಸ್ ಅನ್ನ ನಿಮ್ಮ ಪರ್ಸನ್ಗಳಿಂದ ಕೊಡಬೇಕು ಅನ್ನುವಂತಹ ಮನಸ್ಸನ್ನ ಮಾಡ್ತಾರೋ ಅವಾಗ ಖಂಡಿತವಾಗಿಯೂ ಆಗತ್ತೆ. ಆದ್ರೆ ಒಂದು ಡ್ಯೂರೇಷನ್ಸ್ ಆಫ್ ಪೀರಿಯಡ್ ಅಂತ ಬಂದಾಗ ಖಂಡಿತವಾಗಿಯೂ ನಿಮ್ಗೆ 5 ವಾರಗಳಿಂದ ಒಂದು 12 ಅಥವಾ 15 ವಾರಗಳ ಒಳಗೆ ನಿಮ್ಗೆ ಫೋನ್ ಅಥವಾ ಟೆಕ್ಸ್ಟ್ ಮೆಸೇಜ್ ಬರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 2, purple. Okay, so purple colour ಇರುವಂತಹ ನೈಲ್ ಪಾಲಿಶ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ನೀವು ಯಾವಾಗ ಫೋನ್ ಅಥವಾ ಫೋನ್ ಕಾಲ್ ಅಥವಾ ಮೆಸೇಜ್ ಅನ್ನ ಮಾಡ್ತೀರಾ ಅನ್ನುವಂತಹ ಪ್ರಶ್ನೆಗೆ ಉತ್ತರ ನಿಮ್ಮ ಪರ್ಸನ್ಗಳು ಏನಾಗಿ ಕೊಡ್ತಾರೆ ಅನ್ನೋದನ್ನ ನೋಡೋಣ. ಓಕೆ, ಸೊ ಇಲ್ಲ, ಅವರಿಗೆ ಫೋನ್ ಅಥವಾ ಮೆಸೇಜ್ ಮಾಡೋದಕ್ಕೆ ಅಷ್ಟೊಂದು ಇಷ್ಟ ಇಲ್ಲ, because juggling ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಅವರು ಎರಡೆರಡು ಆಯ್ಕೆಗಳಲ್ಲಿ ಇರೋದ್ರಿಂದ, ಎರಡೂ ಕಡೆಯೂ ಮೇಂಟೆನೆನ್ಸ್ ಅನ್ನ ಮಾಡ್ತಾ ಇರೋದ್ರಿಂದ ಒಂದು ರೀತಿಯ ಹೆವಿ ಬರ್ಡನ್ ಅಲ್ಲಿ ಇರುವಂತಹ ಸಾಧ್ಯತೆಗಳು ಇದೆ. ಸೊ ಅದಕ್ಕೋಸ್ಕರವಾಗಿಯೇ ಅವರು ನಿಮ್ಗೆ ಫೋನ್ ಅಥವಾ ಮೆಸೇಜ್ ಅನ್ನ ಮಾಡ್ತಾ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ತುಂಬಾ ಬರ್ಡನ್ ಅಲ್ಲಿ ಇರುವಂತಹದ್ದು, ಮತ್ತೆ ಎರಡು ಅವರ ಒಂದು ಸಿಚುಯೇಷನ್ಸ್ಗಳಲ್ಲಿ ಇಬ್ಬರಿರೋದ್ರಿಂದ ಅಥವಾ ಸಿಚುಯೇಷನ್ಸ್ಗಳಲ್ಲಿ ಎರಡನ್ನ ಹ್ಯಾಂಡಲ್ ಮಾಡಬೇಕಾಗಿರುವಂತಹ ಸಂದರ್ಭಗಳಿರೋದ್ರಿಂದ ಅವರು ಫೋನ್ ಅನ್ನ ಅಥವಾ ಮೆಸೇಜ್ ಅನ್ನ ಮಾಡೋದು ತುಂಬಾ ನಿಮಗೆ ಕಷ್ಟ ಆಗ್ತಾ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಯಾಕೆ ಕಷ್ಟ ಆಗ್ತಾ ಇದೆ ಸ್ಪಿರಿಟ್ಸ್? ಅವರು ಯಾಕೆ ಕಷ್ಟ ಆಗ್ತಾ ಇದೆ ಅಂದ್ರೆ ಸಿಚುಯೇಷನ್ಸ್ ಗಳನ್ನ ಅವರು ಕರೆಕ್ಟ್ ಆಗಿ ಹ್ಯಾಂಡಲ್ ಮಾಡೋದಕ್ಕೆ ಬರ್ತಾ ಇಲ್ಲ. ತುಂಬಾ ಬರ್ಡನ್ ಆಗ್ತಾ ಇದೆ, ಸ್ಟ್ರೆಸ್ ಆಗ್ತಾ ಇದೆ. ಕೆಲವೊಂದು ವಿಚಾರದಲ್ಲಿ ಸಿಗಾಕೊಳ್ಳುವಂತಹದ್ದು ಅಥವಾ ಕೆಲವೊಂದು ರೀತಿಯ ಕಮಿಟ್ಮೆಂಟ್ ಅನ್ನ ಕೇಳಿದಾಗ್ಲೋ ಅಥವಾ ಇನ್ನೇನೋ ಮಾತಾಡ್ದಾಗ್ಲೋ ಸಿಗಾಕೊಳ್ಳುವಂಥದ್ದು, ಈ ರೀತಿಯ ಸನ್ನಿವೇಶಗಳು ಬರುತ್ತೆ. ಸೊ ಅದಕ್ಕೋಸ್ಕರವಾಗಿ ಫೋನ್ ಅಥವಾ ಮೆಸೇಜ್ ಅನ್ನ ಮಾಡೋದು ಬೇಡ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಸದ್ಯಕ್ಕಿರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ನೀವು ಕಮ್ಯುನಿಕೇಶನ್ಸ್ಗೆ ಹೋದ್ರೂ ಕೂಡ ಅವರು ನಿಮ್ಮ ಕಮ್ಯುನಿಕೇಶನ್ಸ್ಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಏನ್ ಮಾಡ್ಬೇಕು ನಿಮ್ಗೂ ಗೊತ್ತಾಗೋದಿಲ್ಲ. ಸೊ ಬ್ಲಾಕ್ ಅಲ್ಲಿ ಕೆಲವೊಬ್ರನ್ನ ಇಟ್ಟಿರ್ತಾರೆ, ಬ್ಲಾಕ್ ಅನ್ನ ಓಪನ್ ಮಾಡೋದು, ಮತ್ತೆ ಬ್ಲಾಕ್ ಅನ್ನ ಓಪನ್ ಮಾಡ್ತಾರೆ, ಮತ್ತೆ ಬ್ಲಾಕ್ ಮಾಡೋದು, ರಿಮೂವ್ ಓಪನ್ ರಿಮೂವ್ ಓಪನ್. ಕೆಲವೊಬ್ಬರನ್ನ ಸಿಕ್ಕಾಬಟ್ಟೆ ಆಟ ಆಡಿಸ್ತಾ ಇರುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಸೊ ಯಾಕೆ ಅಂದ್ರೆ ಸುಮಾರು ದಿನದಲ್ಲಿ ನಾನು ಇದನ್ನು ಯಾವಾಗಲೂ ಕೂಡ ನಿಮ್ಗೆ ಹೇಳ್ತಾನೆ ಇರ್ತೀನಿ, ಸುಮಾರು ದಿನಗಳವರೆಗೆ ನಿಮ್ಮನ್ನ ಬ್ಲಾಕ್ ಅಲ್ಲಿ ಇಟ್ಟಿರ್ತಾರೆ, ಇದ್ದಕ್ಕಿದ್ದಂಗೆ ನಿಮ್ಮನ್ನ ರಿಮೂವ್ ಮಾಡ್ತಾರೆ. ಬಹಳಷ್ಟು ಸಂತೋಷದಿಂದ ನೀವು ಕಮ್ಯುನಿಕೇಶನ್ಸ್ ಅನ್ನ ಮಾಡೋದಕ್ಕೆ ಹೋದ್ರೆ ಒಂದೆರಡು ಮೆಸೇಜ್ಗಳಿಗೆ ರಿಪ್ಲೈ ಮಾಡ್ತಾರೆ, ತದನಂತರದಲ್ಲಿ ಇದ್ದಕ್ಕಿದ್ದ ಹಾಗೆ ಬ್ಲಾಕ್ ಮಾಡ್ತಾರೆ, ಮತ್ತೆ ನಿಮ್ಮನ್ನ ರಿಮೂವ್ ಮಾಡ್ತಾರೆ. ಸೊ ಈ ತರಹದ ಒಂದು ಕನ್ಫ್ಯೂಷನ್ ಸಿಚುಯೇಷನ್ಸ್ ಅಲ್ಲಿಯೇ ನಿಮ್ಮನ್ನ ಇಟ್ಟಿರುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂಥದ್ದು. ಸದ್ಯದ ಮಟ್ಟಿಗೆ ಅವರಿಗೆ ಬ್ಲಾಕ್ ರಿಮೂವ್ ಮಾಡುವಂತಹ ಮನಸ್ಥಿತಿ ಏನು ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಇನ್ನೊಂದು ಇನ್ಫಾರ್ಮೇಶನ್ ಅನ್ನ ಕೊಡಿ ಸ್ಪಿರಿಟ್ಸ್, ಅವರ ವ್ಯಕ್ತಿಯ ಮನಸ್ಸಿನಲ್ಲಿ ಏನಿದೆ? ಬ್ಲಾಕ್ ಅನ್ನ ರಿಮೂವ್ ಮಾಡುವಂತಹ ಮನಸ್ಥಿತಿ ಇದೆಯಾ ಅಥವಾ ಕಮ್ಯುನಿಕೇಶನ್ಗೆ ಬರುವ, ಕಾಲ್ ಮಾಡುವ ಅಥವಾ ಮೆಸೇಜ್ ಮಾಡುವ ಮನಸ್ಥಿತಿ ಇದೆಯಾ ಸ್ಪಿರಿಟ್ಸ್? ಪೈಲ್ ನಂಬರ್ 2 ಅವರ ವ್ಯಕ್ತಿಗಳಿಗೆ. ಓಕೆ, ಸೊ ಏನಿದೆ? ಬಿಟ್ವೀನ್ ಒಂದು ಲೈನ್ ಇದೆ, ಹಿಡನ್ ಒಂದು ರೀತಿಯ ಇನ್ಫಾರ್ಮೇಶನ್ಸ್ಗಳು ಇದೆ. ಮತ್ತೆ ಇಬ್ಬರಲ್ಲಿಯೂ ಕೂಡ ಸ್ಪ್ಲಿಟ್ ಮನೋಭಾವ, ಅಂದ್ರೆ ಇವರು ಕಾಯ್ತಾ ಇದ್ರು ಕೂಡ ಸ್ವಲ್ಪ ದೂರ ಇರೋಣ ಅನ್ನುವಂತಹ ಮನಸ್ಥಿತಿ ನಿಮ್ಮ ಪರ್ಸನ್ಗಳಿಗೆ ಇರುವಂತಹ ಸಾಧ್ಯತೆಗಳಿರೋದ್ರಿಂದ, ಬಿಟ್ವೀನ್ ಒಂದು ಲೈನ್ ಇರೋದ್ರಿಂದ ಸದ್ಯಕ್ಕಂತೂ ಅವರು ನಿಮ್ಗೆ ಕಾಲ್ ಅಥವಾ ಮೆಸೇಜ್ ಅನ್ನ ಮಾಡುವುದು ತುಂಬಾ ಡೌಟಿನಲ್ಲಿ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೇರವಾದಂತಹ ಮನಸ್ಸಿನಲ್ಲಿ ನಿಮ್ಮ ಪರ್ಸನ್ಗಳನ್ನ ನೆನಪಿಸ್ಕೊಂಡು ಮತ್ತೊಮ್ಮೆ ಬೇಕಾದ್ರೆ ನೀವು ಕೇಳ್ಕೊಳ್ಳಿ. ನಾನು ವೆಯ್ಟ್ ಮಾಡ್ತೀನಿ. ಯಾರೆಲ್ಲ ಪೈಲ್ ನಂಬರ್ 2 ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ, ಸೊ ನೀವು ನಿಮ್ಮ ಪರ್ಸನ್ಗೆ ಕೇಳಿ, ಯಾವಾಗ ಟೆಕ್ಸ್ಟ್ ಅಥವಾ ಮೆಸೇಜ್ ಅನ್ನ ಮಾಡ್ತೀರಾ ಅಂತ ನೀವೇ ಕೇಳಿ.
ಓಕೆ, ಶಫಲ್ ಮಾಡೋಣ, ಅವ್ರು ಏನ್ ಉತ್ತರವನ್ನ ಕೊಡ್ತಾರೆ ಅನ್ನೋದನ್ನ ನೋಡೋಣ. ಸೊ ಸ್ಪಿರಿಟ್ಸ್, ಫ್ಯಾಮಿಲಿ ಇದೆ ಅಂತ ಕೆಲವೊಬ್ರು ಹೇಳ್ತಾ ಇದ್ದಾರೆ. ನನ್ನ ಫ್ಯಾಮಿಲಿಯೇ ನನಗೆ ಮುಖ್ಯ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇದರಲ್ಲಿ ನೋಡಿ ಫ್ಯಾಮಿಲಿ ಅಂತ ಬರ್ತಾ ಇದೆ. ಸೊ ನನ್ನ ಫ್ಯಾಮಿಲಿಯೇ ಮುಖ್ಯ ಅನ್ನೋದನ್ನ ಬರ್ತಾ ಇದೆ. ಸೊ ಅಲ್ಲಿಗೆ ಇದರ ಅರ್ಥ ಏನು ಅಂದ್ರೆ, ಒಬ್ರು ಯೂನಿವರ್ಸ್ನಲ್ಲಿ ಯಾರೋ ಕೆಲವೊಬ್ರು ಮದ್ವೆ ಆಗಿರುವಂತಹ ವ್ಯಕ್ತಿಗಳನ್ನ ನೀವು ಪ್ರೀತಿ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರ್ಬೋದು. ಆ ಎರಡನ್ನು ಬ್ಯಾಲೆನ್ಸ್ ಅನ್ನ ಮಾಡಕ್ಕಾಗದೆ ನಿಮ್ಮನ್ನ ಬ್ಲಾಕ್ ಲಿಸ್ಟಿನಲ್ಲಿ ಇರುವಂತಹ ಸಾಧ್ಯತೆಗಳಿರುತ್ತೆ. ನೀವಿಬ್ಬರ ಮಧ್ಯದಲ್ಲಿ ಒಂದು ಬಿಟ್ವೀನ್ ಒಂದು ಲೈನ್ ಇರೋದ್ರಿಂದ ಅವರು ಕಮ್ಯುನಿಕೇಶನ್ಸ್ ಅನ್ನ ಮಾಡುವಂತಹ ಮನಸ್ಥಿತಿಗಳಲ್ಲಿ ಸದ್ಯಕ್ಕಂತೂ ಇಲ್ಲ. Because ಯಾಕಂದ್ರೆ ಹೆವಿ ಕಮಿಟ್ಮೆಂಟ್ಗಳಾಗತ್ತೆ, ಹೆವಿ ಸ್ಟ್ರೆಸ್ಗಳಾಗತ್ತೆ. ಇದು ಬೇಡ, ಸದ್ಯಕ್ಕೆ ನಾನು ಬ್ಲಾಕಿನಲ್ಲಿಯೇ ಇರೋಣ, ಅಥವಾ ನಾನು ಕಮ್ಯುನಿಕೇಶನ್ಸ್ ಅನ್ನ ಮಾಡೋದು ಬೇಡ, ಟೆಕ್ಸ್ಟ್ ಫೋನ್ ಕಾಲ್ಸ್ ಏನು ಸದ್ಯಕ್ಕೆ ಮಾಡೋದು ಬೇಡ ಅನ್ನುವಂಥ ಮನಸ್ಥಿತಿಯಲ್ಲಿ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರತ್ತೆ. ಓಕೆ, ಸೊ ಇದಿಷ್ಟು ನೀವು ಯಾವಾಗ ಫೋನ್ ಕಾಲ್ ಅಥವಾ ಮೆಸೇಜ್ ಅನ್ನ ಮಾಡ್ತೀರಾ, ನಾನು ಕಾಯ್ತಾ ಇದ್ದೀನಿ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಪ್ರಶ್ನೆಗಳಿಗೆ ನಿಮ್ಮ ಪರ್ಸನ್ಗಳು ನೀಡಿರುವಂತಹ ಉತ್ತರಗಳಾಗಿರುತ್ತೆ. ಈ ತರಹದ ರೀಡಿಂಗ್ಸ್ಗಳು ಮತ್ತಷ್ಟು ಬೇಕು ಅಂದ್ರೆ ಖಂಡಿತವಾಗಿಯೂ ಕಮೆಂಟ್ ಸೆಕ್ಷನ್ಸ್ ಅಲ್ಲಿ ನೀವು ಯಾವ ಒಂದು ಕಾನ್ಸೆಪ್ಟಿನ ರೀಡಿಂಗ್ ಬೇಕು ಅನ್ನೋದನ್ನ ಮೆನ್ಷನ್ ಮಾಡಬಹುದು. ಓಕೆ, ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.